Hello hello. ಹಾ. ಶ್ರೀ ಬಸವರಾಜ ಮಾಸ್ತರ ಸಾಕಿನ ಚಿಕ್ಕ ಮಲ್ಲೂರ ಈ ಗುರುಗಳ ಅಭಿಮಾನಿ ಬಳಗ ನಾನಂದವರನ್ನ ಅರಘಳಿಗೆ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಈ ಅಭಿಮಾನಿ ಬಳಗವು 101 ರೂಪಾಯಿ ಕೊಟ್ಟ ಶಾಲವೊಂದು ಮಾಲೆಯನ್ನ ಆಯರ್ ನೀಡ್ಯಾರ. ಅವರ ಅಭಿಮಾನಕ್ಕ ಋಣಿಯಾದೇನ. ಏ ಕ್ವಾಣದಕೇರಿ ರಾವಣ ಹೋರಿ ಮಾಲಕರು ಶ್ರೀ ಪಾಂಡುರಂಗಣ್ಣ ಚೆನ್ನಾಪುರ ಈ ಅಣ್ಣವರು ಸಹ 101 ರೂಪಾಯಿ ಆಯರ್ ನೀಡ್ಯಾರ. ಅಣ್ಣವರಿಗೆ ತುಂಬಾ ತುಂಬಾ ಋಣಿಯಾದೇನ. ಕರುಣ ಭಜನಾಭಿಮಾನಿ ಬಳಗ ಈ ಅಣ್ಣವರು ಸಹ 101 ರೂಪಾಯಿ ಆಯರ್ ನೀಡ್ಯಾರ. ಈ ಅಣ್ಣವರಿಗೆ ತುಂಬಾ ತುಂಬಾ ಋಣಿಯಾದೇನ. ಬರ್ಕೊಳ್ರಿ ಹಿರಿಯರ ನಮ್ಮ ಸವಾಲಿನ ಉತ್ತರ. ಬಿಡ್ಸಾಕ ಎಲ್ಲಿ ಹೋಗಿದ್ದಿ ಹಡ್ಸಾಕ ಅಂತ ಹೇಳ್ತಾರ ಹಿಮ್ಯಾಳ. ಅಲ್ಲ, ನಿಮ್ ಕಡೆ ಗಂಡಸರು ಹಡ್ಸ್ಕೊಂತಾರನ? ಹೇ, ನಿಮ್ಮ ಮಾರಿ ಮಣ್ಣಾಗ್ಲಿ. ಈಗ ರಾಮ ಹೇಳಕಂತೀರ ನೀವು? ರಾಮ ಗಂಡಸದಲ್ಲ. ನೀವೇನು ಮರ ಏನು ಜೋಗಪ್ಪನ ಜೋಳ ಹೊರಾರ ನೀವು?
ಏನಂತಾರ ಅವ್ರ, ಎಲ್ಲಿ ಹೋಗಿ ಬಾ ಬಿಡ್ಸಾಕ, ಎಲ್ಲಿ ಹೋಗಿದ್ದೆ ಹಡ್ಸಾಕ ಅಂತೇಳಿ ಹಿಮ್ಯಾಳ ಅಂತೈತಿ. ಅಲ್ಲ, ನೀವು ಗಂಡಸರು ಹಡ್ಸ್ಕೊಂತೀರನ? ಏ ಸ್ವಲ್ಪ ಇದ್ದದ್ದು ಹಾಡ್ರಿ ಮರೆಯ, ಎಲ್ಲಾರು ಹಾಡಿ ಯಾಕೆ ಇರು ಬಿಟ್ಕೊಂತೀರಿ ಚೋಣದಾಗ? ಎಲ್ಲಿಗೆ ಬಂದ್ರಿ ಮಹಾಭಾರತದ ಸಾರಾಂಶ? ಏ ಸ್ವರ ಇಂಪಾಗಿ ಬರ್ಬೇಕು, ಕೇಳೋರ್ ಹಂಗ ಎಷ್ಟು ಚಂದ ಸ್ವರ ಮಾಡಿದ ಅಂದಿರ್ಬೇಕು. ನೀ ಒಂದ್ಸಲ ಮ್ಯಾಗ ಹೋಗಿ ಒಂದ್ಸಲ ಕೆಳಗ್ ಬರ್ತೀನಿ, ಪಟ್ಟಿ ಸಾಲವಲ್ದಂತ. ಪಟ್ಟಿ ಎಲ್ಲ ಕೆಳಗ ಪಟ್ಟಿ ಆಗಿತ್ತ ನೋಡಿ ನಿಂದ. ಪಟ್ಟಿ ಹಾಡ್. ಏ ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದವಿ, ಚಂದಾಗಿ ಹೋಗ ಗಂಡನ ಕೂಡ ಗಾದಿಯ ಮ್ಯಾಲ. ಹೆಂಗ್ ಕುಂತಾರ ನೋಡ ಹೆಣ. ನನಗೇನಂತ ಇವ, ಆ ಮಾಂತೇಶಿ ಸುದ್ದಿ ಯಾಕೆ ತಗದಿ ಅಂತಾನ. ಮಾಂತೇಶಿ ಸ್ಟೇಜ್ ಮ್ಯಾಗ ನಿನಗೆ ಏನ್ ಮಾಡಿದ್ದ ಗೊತ್ತಿಲ್ಲನ? ಏನ್ ಮಾಡಿದ್ದ? ರಾಣಿ ಬೆನ್ನೂರ್ಕ ರಾಜ ನಂಬರ್ 227 ನಾಗರಾಜ ತೇಮಿನಕೊಪ್ಪ. ಈ ಅಣ್ಣವರು ಸಹ 101 ರೂಪಾಯಿ ಆಯರ್ ನೀಡ್ಯಾರ. ಅಣ್ಣವರಿಗೂ ತುಂಬಾ ಋಣಿಯಾದೆ. ಕೇಳ ಮಾಸ್ತರ ನೋಡ, ನೀ ಅಲ್ಲಿ ಹೋಗ್ಬೇಡ, ಇಲ್ಲಿ ಬಾ, ಇಲ್ಲಿ ಹೊಳ್ಳಿ. ಎಲ್ಲಿ ಕಬಂದನ ಹತ್ರ ಬಾನಿ. ಕಬಂದಾಗ ಏನು ಶಾಪ್ ಇರ್ತೈತಿ? ರಾಮ ಲಕ್ಷ್ಮಣರಿಗೆ ಹೆಂಗ್ ಭೇಟಿ ಆಕಾನವ? ರಾಮ ಲಕ್ಷ್ಮಣರಿಗೆ ಅವನಿಂದ ಏನ್ ಸಲಹೆ ದೊರಿತೈತಿ? ಕಬಂದ ಯಾರವ? ಅವನ್ ಯಾಕೆ ಶಾಪ ಆಗಿರ್ತೈತಿ? ಅಲ್ಲಿಂದ ಕಬಂದನ ಸಲಹೆ ಪಡೆದ ರಾಮ ಲಕ್ಷ್ಮಣ ಎಲ್ಲಿ ಹೋಗ್ತಾರ? ಈ ವಿಷಯ ಹಾಡ. ಬರೇ ನಿನ್ನ ಹೆಂಡತಿ ನಿನ್ನ ಹೆಂಡತಿ ವಿಷಯ ಕೇಳಕ ಹಿರಿಯರೆಲ್ಲರೂ ಅದಾರ. ನನಗ ವಿಷಯ ಹಡ್ಸಾಕ ಬಿಡ್ಸಾಕಲ್ಲ, ಇಲ್ಲಿ ಅಲ್ಲಿ ಗುರುಗಳು ಕುಂತಾರಲ್ಲ, ವಿಷಯ ಹಾಡ್ರಿ ಅಂತೇಳಿ ಈ ವಿಷಯ ಕೊಟ್ಟಾರ. ನೀ ಕಬಂದನ ಹತ್ರ ಬಾ, ಕಬಂದಾಗ ಏನ್ ಶಾಪ ಇತ್ತು, ಅವನಿಂದ ಸಲಹೆ ಪಡೆದ ರಾಮ ಲಕ್ಷ್ಮಣ ಎಲ್ಲಿ ಹೋದ್ರು?
ಕಬಂಧನ ವಿಷಯನ ಹಾಡಿದ್ರ ಅಂದ್ರ ಒಬ್ಬರನ್ನ ಹಾಡ್ಬೇಕನ್ನ. ನೀ ಹೆಂಡತಿ ಅಕ್ಕಿ ಪದ್ಮಾಕ್ಷರ ಮಗಳಕ್ಕಿ ಫಸ್ಟಿಗೆ ಸೀತಾದೇವಿ. ಅಕ್ಕಿ ಲಕ್ಷ್ಮಿ ಅವತಾರ, ಪಾರ್ವತಿನೂ ಹೌದ, ಗಿರಿಜೇನು ಹೌದ. ಏನ ನೋಡಿಲೆ, ಪದ್ಮಾಕ್ಷ ಲಕ್ಷ್ಮಿ ಬೇಕಂತ ಹೇಳಿ ವಿಷ್ಣುನ ಕುರಿತು ತಪಸ್ಸು ಮಾಡಿದಾಗ ರಾವಣ ಬಂದಿರ್ತಾನಲ್ಲಿ, ಲಕ್ಷ್ಮಿ ನನಗೆ ಬೇಕಂತೇಳಿ. ಅಲ್ಲಿ ಯುದ್ಧ ನಡೆದ ಹೋಗಿರ್ತಾರೆ ಎಲ್ಲ ರಾಜರು ಹಳ್ಳಿ. ಅಂದ್ರ ಅಗ್ನಿ ಒಳಗ ಲೀನನಾಗಿ ಕಾಣಂಗಿಲ್ಲಕಿ. ಮಾರಿ ಮಣ್ಣಾಗಿ ನೀ ಎಲ್ಲಿ ಓದಿ. ಶ್ರೀ ಹನುಮಂತಣ್ಣ ರಾಮನ ಕೊಪ್ಪ ಸಾಕಿನ ಭದ್ರಾಪುರ. ನಾಚಬೇಡ ನಾರಿ, ಇವತ್ತು ನನ್ನ ಕೈಯಾಗ ನೀ ಪರಾರಿ. ಏ ಈ ಪದ ಹಾಡ್ತಾನೆ ಕೇಳ. ಏ ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಏ ಏನ ಬೇಡತಿ ಬೇಡ, ನಿನಗ ಕೊಡ್ಸಕ ಬಂದೇನ. ನೋಡ, ಇಲ್ಲೇ ಕುಂತಲೆ ಹಾಡ್ತಾರೆ ಕೇಳ. ಏ ನಾಚಬೇಡ ದ್ರೌಪದಿ, ನಾ ಕರ್ಣ ಹೇಳ್ತೇನ. ನೋಡ ಕರ್ಣ, ನಾ ಏನ್ ಹೇಳ್ತೇನಂದ್ರ ನಿನ್ನ ಹೆಂಡತಿ, ಏ ಧರ್ಮರಾಜ, ನಿನ್ನ ಹೆಂಡತಿ ಒಬ್ಬಾಕಿ ವೇಶ್ಯೆ ಅಂತೇಳಿ ನಾನು ಕೂಡಿದ ಸಬಲ ಹೇಳ್ತಾನೆ. ಕೇಳ ದ್ರೌಪದಿ, ನಾ ಕರ್ಣ ಹೇಳ್ತೇನ. ದ್ರೌಪದಿ, ನಾ ಕರ್ಣ ಹೇಳ್ತೇನ. ಅವಾಗ ದುರ್ಯೋಧನ ಏನ್ ಹೇಳ್ತಾನೆ ಕೇಳ. ಏ ತೊಡಿಯ ಏರ ಬಾರ ನನ್ನ ತೊಡಿಯ ಏರ ಬಾರ. ಏ ತೊಡಿಯ ಏರ ಬಾರ ನನ್ನ ತೊಡಿಯ ಏರ ಬಾರ. ತೊಡಿಯ ಏರ ಬಾರ ನೋಡು ಕುಂತೇನಿ ರಾಣಿ ಥರ. ಹಿಂಗ ಹಾಡ ಪರಮೇಶಿ ಅಣ್ಣ, ಬೇಜಾರಾಗಬೇಡ, ಹುಮ್ಮಸ್ ಕೊಡೆ. ಹೆದರ್ತೀನ ಮರ, ನಿಮ್ಮೂರಲ್ಲಿ ಐತಿ, ಹೆಂಗ್ ದಾಡ್ತಿ ದಾಡಂತೆ ಮಾದಿಗಿದಿ. ಏ ತೊಡಿಯ ಏರ ಬಾರ ನೋಡ್ಕೊಂತೀನಿ ರಾಣಿ ಥರ. ಏ ಕೂಡಿದ ಸಬದ ಕವಿತೆಯಾಗಿ ಅವಾಗ ಕರ್ಣ ಒಬ್ಬಾಕಿ ವೇಷಮಿ ಅಂತೇಳಿ ಕಟ್ಟು ಮಾತಿನಿಂದ ಬೈದಾಗ ದುರ್ಯೋಧನನ ತೊಡಿಯ ನೇರ್ ಬಾ ಅಂದಾಗ
ಇವ್ರು ಹೆಂಗ್ ಕುಂತಿರ್ತಾರೆ, ಇವ್ರು ಹೆಂಗ್ ಕುಂತಿರ್ತಾರೆ?
ನೀವ್ ಹೆಂಗ್ ಕೂತಿರ್ತೀರಿ ನೋಡ ಹಂಗ.
ತಲೆ ತಗ್ಗಿಸಿ.
ನಾವ್ ಹೇಳಂಗಿಲ್ಲ. ಯಾಕೆ ಹೇಳಂಗಿಲ್ಲ ಅಂದ್ರೆ ನೀ ಮಾರಿ ಸಣ್ಣ ಮಾಡ್ತೀವಿ ಅದಕ್ಕೆ. ನಾನೇನು ಬೇಜಾರ್ ಮಾಡಂಗಿಲ್ಲಪ್ಪ, ನನಗಿಂತ ಹಿರಿಯವದಿ. ಆದ್ರೆಪ್ಪ ಏನ್ ಕೊಡ್ಬೇಕು ಜನರಿಗೆ ಕೊಟ್ಟು ಹೋಗ್ಬಿಡವನ. ಏನ ಏ ದಾಸಿಯಾಗ ಬಾರ, ದಾಸಿಯಾಗ ಬಾರ, ಏ ದಾಸಿಯಾಗ ಬಾರ, ನಮಗ ದಾಸಿಯಾಗ ಬಾರ, ಇರಬೇಕ ದಾಸಿ ತರ, ಇಲ್ಲಂದ್ರ ಮಾಡ್ತೇವಿ ಥರ ಥರ. ಅಂದ್ರ ಸಬದಾಗ ಸಿಕ್ಕಿ ನಿನಗ ನಾ ಹೇಳ್ದಂಗ ಕೇಳಿದ್ರೆ ಕೇಳಿದಿ, ಕೇಳಿಲ್ಲ ಅಂದ್ರೆ ಏನ್ ಮಾಡ್ತಾನೆ?
ಇವರು ಬ್ಯಾಡ.
ನಿನ್ನ ಬಾರ್ಕೋಲ ತಗೊಂತ ನಿನಗ. ಏ ನಾಚಬೇಡ ದ್ರೌಪದಿ, ನಾ ಕರ್ಣ ಹೇಳ್ತೇನ, ನಾಚಬೇಡ ದ್ರೌಪದಿ, ನಾ ಕರ್ಣ ಹೇಳ್ತೇನ, ಸಭಾದಾಗ ವೇಷೆಯಾಗಿ, ಸಭಾದಾಗ ವೇಷೆಯಾಗಿ ನಿಂತೀನಿ ನಾ. ಅವಾಗ ಶಪಥ ಮಾಡ್ತಾಳಕಿ. ಶಪಥ ಮಾಡಿದಾಗ ಧೃತರಾಷ್ಟ್ರ ಹೆದರಿ ದ್ರೌಪದಿಗೆ ಏನಂತಾನ, ಏನು ಬೇಕು ವರವನ್ನು ಕೇಳಂತ ಹೇಳ್ತಾನ. ಅವಾಗ ಒಂದೇ ವರ ಏನ್ ಬೇಕಾ ಹೇಳಿ ನೋಡೋಣ. ನೀ ಹೇಳ್ಬೇಕಿದನ ಯಾವ್ಯಾವ ವರ ಹೆಂಗಿಂಗ ಅವರನ್ನ ದಾಸ್ಯದಿಂದ ಮುಕ್ತ ಮಾಡಿದ್ಲಕ್ಕಿ. ವಿಷಯ ಗೊತ್ತಿಲ್ಲ ಮಾಸ್ತರ, ಭಜನಿ ಎಲ್ಲಿ ಹೇಳ್ತದ ನಮ್ಗೆ ಗೊತ್ತಿರ್ಬೇಕು ಮತ್ತೆ ಮಾಸ್ತರ್ಗ. ಏನ
ಹೆಂಗ ಹೇಳ್ತಾರೆ?
ತಡಿ, ಭಜನಿ ಎಲ್ಲಿ ಯಾವ ವಿಷಯ ಹಾಡಿದ್ರೆ ಹೇಳ್ತೈತೆ ಅನ್ನೋದು ಗೊತ್ತಿರ್ಬೇಕು ಮತ್ತೆ ಮಾಸ್ತರ್ಗ. ಈ ಹಾವೇರಿ ಜಿಲ್ಲಾದಾಗ ಊರ ಐತಿ ಗೊತ್ತ ದೂರ.